ಹಲೋ.
ಹೇಳವ.
ಅದಕ್ಕೆ ನಿಮಗೆ ಹೊಸಿ ಫೋನ್ ಮಾಡಿದ್ ನಾವು ಹತ್ತರಿಂದ, ಯಾಕೆ ಫೋನ್ ಎತ್ ನೀವಲ್ಲ?
ಓ, ಹೇಳು.
ಯಾಕವ, ನಾಷ್ಟ ಮಾಡ್ದ?
ಹ್ಞೂ, ಮಾಡ್ದಕತ್ತೆ ಹೇಳವ, ನೀನು ಮಾಡ್ದ?
ಹ್ಞೂ, ಮಾಡ್ದೆ ಕಣವ. ಓ, ಇದೇನಿದು, ಇಲ್ಲಿ ಬರಕ್ಕಿಲ್ವಾ? ಮನೆ ಬಾಕ್ಲು ಕೂಲಾಗಿದ್ದದವ, ಒತ್ತಾರ ಹೋಗಿ ಯಾರನ್ನ ತೊಡೆದ್ಬಿಟ್ಟು ಬಂದೆ. ಇರ್ದ ಹೋದ್ರೆ ಬಾಡಿಗೆ ಗಿಡಿಗೆಗಾರ ಕೊಡ್ಬೇಕು ತಾನೆ ಮನೆಯೇ.
ಅಯ್ಯೋ, ಅದು ಹೆಂಗೆ ಮಾಡೋರು ಮಾಡ್ಕೊಳ್ಳ ಹಾಕು. ನಾನು ಯಾವ್ದಕ್ಕೂ ತಲೆ ಕೆಡ್ಸ್ಕೊಳಕಿಲ್ಲ ನನ್ನ ಕತೆ. ಅವ್ರ ಕುಟ ಯಾರು ಅರ್ದಾಡೋರು.
ಅದಕ್ಕವ, ಯಾಕೆ ಒಂಥರ ಇದೆಯಲ್ಲ?
ಏ, ಏನೂ ಇಲ್ಲ ಕತೆ, ಹೇಳು.
ಯಾಕವ, ಯಾಕೆ, ಏನಾಯ್ತು?
ಏನೂ ಇಲ್ಲ ಕಣವ.
ಇಲ್ಲ, ಒಂಥರ ಇದೆಯಲ್ಲ, ಯಾಕೆ ಹೇಳು.
ಅಯ್ಯೋ, ಏನು ಹೇಳೋಣ ಹೋಗು. ಇವನು ಮಗ ಏನು ಮಾಡಿದ್ರು ಒಪ್ತಾನೆ ಇಲ್ಲ ಕಣವ. ಗಗನು ಏನು ಮಾಡಿದ್ರು ಒಪ್ತಾನೆ ಇಲ್ಲ. ಇವ್ರು ಬೇರೆ ಮಾವನ್ಗೆ ಬೇರೆ ಸೀರಿಯಸ್ ಆಗ್ಬಿಟ್ಟಿತ್ತಲ್ಲ. ಆಗ ಡಾಕ್ಟ್ರು ಜಾಸ್ತಿ ದಿನ ಬದುಕಕ್ಕಿಲ್ಲ, ಅವ್ರ ಆಸೆ ಏನಿದೆ ಅದನ್ನ ನೆರವೇರಿಸ್ಬಿಡಿ, ಅವ್ರು ತಿನ್ನೋದು ಉಣೋದು ಏನಾದ್ರು ಇದ್ರೆ ಕೊಟ್ಬಿಡಿ ಅಂತ ಅಂದ್ರೆ, ಮಾವ ನೋಡಿದ್ರೆ ಗಗನ್ ಮದುವೆ ಆಗ್ಬಿಡ್ಲಿ, ಅವ್ನು ನೋಡ್ಕೊಂಡು ನೆಮ್ಮದಿಯಾಗಿ ಜೀವ ಬಿಡ್ತೀನಿ ಅಂತ ಅವ್ರಂಗಂತದೆ ಮಾವ. ಈ ನನ್ನ ಮಗ ನೋಡಿದ್ರೆ ಏನು ಮಾಡಿದ್ರು ನನ್ನ ಚಿನ್ನನ ಆಯ್ಕಿಲ್ಲ, ನಾನು ಬೇಕಾದ್ರೆ ಮಾದೇವ ಅವನ ಮಗಳು ಸಾನ್ವಿ ಆಯ್ತೀನಿ ಅಂತ ಅಂತ ಕುಂತಾನೆ.
ಹಂಗಾದದವ. ಈಗ ಗೋವಿಂದ ಮದುವೆ ಮಾಡಬೇಕು ಅಂತ ಯಾರು ಬಂದರು, ಯಾರು ಹೇಳಿ, ಯಾರು ಕೇಳಲಿ, ನನ್ನ ತಂಗಿ ಮನೆಗೆ ಮಾಡ್ತೀನಿ, ನನ್ನ ತಂಗಿ ಮನೆಗೆ ಮಾಡ್ತೀನಿ ಅಂತ ಅಂತ ಕೂತವನೆ. ಇವನು ಮಾದೇವನ ಮಗಳು ಯಾಕದನಂತೆ, ಮಾದೇವನ ಮಗಳನ್ನ ಕೊಟ್ಬಿಟ್ಟಾರ ಅಷ್ಟ್ ಸುಲಭವಾಗಿ. ಆಗ ಮಾದೇವ ಒಪ್ಬಿಟ್ಟಾನ. ಈಗ ನಮ್ಮ ಅಣ್ಣನ ಮಗಳ ಆಗ್ಲಿಲ್ಲ, ನನ್ನ ಮಗಳು ಕೊಡ್ರ ಕೊಡೋಣ ನಾನು ಕೊಡಕ್ಕಿಲ್ಲಪ್ಪ.
ಸಾನ್ವಿ ಅಂತ ಕೇಳಕ್ಕಿಲ್ಲ ಬಿಡು, ಕೇಳಕ್ಕಿಲ್ಲ ಕತೆ. ಯಾವ ಮಕ ಹೊತ್ಕೊಂಡು ಕೇಳಕ್ಕದದು? ಅಣ್ಣವ್ರು ಏನು ಅನ್ಕೊಳಕಿಲ್ಲ, ಗೋವಿಂದಣ್ಣ ಏನು ಅನ್ಕೊಳಕಿಲ್ಲ. ನೋಡಿ, ನನ್ನ ಮಗಳೇನಾಗಿದ್ಲು, ನನ್ನ ಮಗಳು ಮಾಡ್ಕೊಳ್ದಾನೆ ಬಿಟ್ಟು ಈಗ ನೋಡಿದ್ರೆ ಹಿಂಗೆ ಇದು ಮಾಡ್ತಾ ಕುಂತವ್ರೆ ಅನ್ಕೊಳಕಿಲ್ವಾ? ಯಾವ ಮಕ ಹೊತ್ಕೊಂಡು ಕೇಳದವ? ಮಂಗು ಮಾದೇವನ್ನ ಮಾಡು ಅಂತವ. ಕೇಳಕ್ಕಂತೂ ಆಯ್ಕಿಲ್ಲ. ಈಗ ಹೆಂಗವ ಮಾಡೋದು? ನನಗಂತೂ ತಲೆ ಕೆಟ್ಟದಂಗೆ ಆಗದೆ ಕಣವ. ಹಂಗುವೆ ಅವರು ಕುಣಿಸ್ಕೊಂಡು ಮಾತಾಡಿದ್ರು, ಹೇಳಿದ್ರು, ಲವ್ ಒಪ್ಕೋ, ಆಗು, ಚೆನ್ನಾಗಿ ಒಳ್ಳೆ ಹುಡುಗಿ, ಆಗು ಆಗು ಅಂದರೆ ಏನು ಮಾಡಿದ್ರು ಒಪ್ಪಲ್ಲ ಕಣವ. ಜೊತೆಲಿ ಆಗೆಲ್ಲ ಆಟ ಆಡ್ಕೊಂಡು ನಾವು ಬೆಳೆದೀವಿ ಒಂದೇ ತಾವು. ನಾನೀಗ ಅವಳನ್ನ ಹೆಂಗೆ ಹೆಂಡ್ತಿ ಅಂತ ಒಪ್ಕೊಳ್ಳೋ, ನಾನು ಮದುವೆ ಹಾಕಿಲ್ಲ, ಹಂಗೆ ಹಿಂಗೆ ಅಂತಾನೆ ಹೆಂಗೆ ಮಾಡ್ದವ?
ಅಯ್ಯೋ, ಇನ್ನೇನು ಮಾಡಿ ಬುಡಬತ್ತಾಗೆ. ಬೇಡ ಅಂದರೆ ಬಲವಂತ ಮಾಡಿ ಮದುವೆ ಮಾಡ್ಬಿಟ್ಟು ನಾಳೆ ದಿವಸಕ್ಕೆ ಕಣ್ಣು ಬಾಯಿ ಬಿಡೋಕ್ಕಾಗ್ತದ? ಬಿಡು, ಬೇಡ. ಆಮೇಲೆ ಕಣ್ಣಲ್ಲಿ ನೋಡ್ಬೇಕಾಯ್ತದೆ. ಈಗೇನೋ ನಾವು ಆಟದಿಂದ ಮಾಡ್ಬಿಡ್ತೀವಿ, ಆಮೇಲೆ ಅವರಿಬ್ರು ಒಂದಿಲ್ಲ ಅಂದಾಗ ಏನು ಮಾಡಿಯೇ? ಆ ಸಂಸಾರ ಸರಿಯಾಗಿಲ್ಲ ಅಂದಾಗ ಬಾಯ್ ಬಡ್ಕೊಂಡು ಕೂತ್ಕೊಂಡು. ಬೇಡ ಬೇಡ ಕಣವ, ಬೇಡ.
ಅಲ್ಲ ಕಣವ, ಅಣ್ಣನ ಬುದ್ಧಿ ಗೊತ್ತು ತಾನೆ? ಈಗ ಹೆಂಗೋ ಚೆನ್ನಾಗವನೆ. ಹ್ಞೂ, ಹಿಂಗೆ ಅಂದಾಗ ಬೇಜಾರು ಮಾಡ್ಕೊಳಕಿಲ್ವಾ?
ನೀ ಏನು ಮಾಡಿಯೇ ಬೇಜಾರು ಮಾಡ್ಕೊತಾನೆ ಅಂದರೆ ಹೇಳಿದ್ರೆ ಆಯ್ತು ಬಿಡು, ತಲೆಗೆಡ್ಸ್ಕೊಬೇಡ, ನೋಡೋಕ್ಕಾಯ್ತದೆ. ಸುಮ್ಮನಿರು ಈಗ. ಇನ್ನೂ ಒಂದು ಮಾತಾ ಬೇಕಾರೆ ಇನ್ನೇನು ಎಷ್ಟು ಸತಿ ಹೇಳಕ್ಕಾಗ್ದು ಮಗ ತಗೆ? ಹೇಳ್ದಷ್ಟುವೇ ಬಲವಂತದಿಂದ ಏನು ಇದು ಒಂದು ದಿವ್ಸ ಆಟ ಅಲ್ಲವ. ಜೀವನ ಪರ್ಯಂತ ಜೊತೆಯಲ್ಲಿ ಬಾಳಿ ಬದುಕಾಡ್ಬೇಕಾದವರು. ಅವರು ಇಷ್ಟಪಟ್ಟು ತಕ್ಕ ಮಾಡ್ಬಿಟ್ರೆ ನೆಮ್ಮದಿ ಕಣೆ ಮಗ, ಇಲ್ದರ್ ಸರ್ ಬರೋಕಿಲ್ಲ.
ಅದನ್ನೇ ನಾನು ಯತ್ನೆ ಮಾಡ್ತೇನೆ ಕಣವ. ಏನು ಮಾಡೋದು? ಅಣ್ಣಂಗೆ ಹೆಂಗೆ ಹೇಳೋದು? ಒಟ್ಟಿಗೆ ಸಾನ್ವಿ ಅಂತ ಕೇಳಕ್ಕಂತೂ ಹೋಯ್ಕಿಲ್ಲ ಬಿಡು. ಸಾನ್ವಿನೇ ಆಗಬೇಕು ಅಂತ ಏನು ಹೇಳಿಲ್ಲ ಅವನು. ಬೇಕಾದ್ರೆ ಸಾನ್ವಿ ಮಾಡಿದ್ರೆ ಆಯ್ತೀನಿ, ಇಲ್ದರೆ ಬೇಡ, ಬೇರೆ ಕಡೆ ಎಲ್ಲಾರು ನೋಡಿ ಆಯ್ತೀನಿ, ಆದರೆ ಚಿನ್ನು ಮಾತ್ರ ಬೇಡ ಅಂತವನೆ. ಈ ನನ್ನ ಮಗನಿಗೆ ಏನು ಕೇಳಿ ಬಂದಿದ್ದು ಏನೋ ಪಾಪ. ನನ್ಗೆ ಆಸೆ ಆಗಿತ್ತು ಕಣವ, ಹೆಂಗೋ ಮಾಡ್ಕೊಳ್ಳೋದ ಮದುವೆ ಅಂತ. ಎಲ್ಲಕ್ಕಿಂತ ಹೆಚ್ಚಾಗಿ ಅಜ್ಜಿಗೆ ಪಾಪ ಮಾತು ಕೊಟ್ಬಿಟ್ಟಿದೆ. ಆ ಮಾತು ತಪ್ಪಿಸ್ಕೋಬೇಕಲ್ಲ ಅಂತ ಬೇಜಾರು ನನಗೆ.
ಅಜ್ಜಿಗೆ ಹೇಳಿತಿಲ್ಲ ನಾನು. ಪಾಪ ಅಜ್ಜಿನೂ ಆಸೆ ಪಟ್ಟಿತ್ತು, ಏನಾರೇ ಅಲ್ಲಿ ಮದುವೆ ಮಾಡ್ಕೊ ಮಗ ನೀನು ಅಂತವ. ಚಿನ್ನನ ನಿನ್ನ ಮನೆ ಸೊಸೆ ಮಾಡ್ಕೋಬೇಕು ಮಾಡ್ಕೋಬೇಕು ಅಂತ ಪಾಪ ಇರೋ ಗಂಟ್ಲು ಅದನ್ನ ಹೇಳ್ಕೊಬತ್ತು. ಈಗ ಅವ್ರ ಆಸೆಗೆ ನಿರಾಸೆ ಮಾಡ್ದಂಗೆ ಆಯ್ತದಲ್ಲ ಅನ್ಕೊಂಡು ನಿಜವಾಗ್ಲೂ ಅದೇ ಒಂದು ಯತ್ನೆ ಆಗ್ಬಿಟ್ಟಿದೆ. ಪಾಪ ಅಜ್ಜಿ ಅಷ್ಟೊಂದು ಕನ್ಸ್ಕೊಂಡಿತ್ತು, ನಿಜವಾಗ್ಲೂ ಏನು ಅನ್ಸ್ಕೊಂಡ್ರೆ ಬೇಜಾರಾಯ್ತದೆ. ಈ ನನ್ನ ಮಗನಿಗೆ ಎಷ್ಟು ಅಂತ ಹೇಳದವ, ಹೇಳೋರು ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ.
ಅಯ್ಯೋ ನಿಮ್ಮ ಮಗ, ಬಲವಂತದಿಂದವ ನೀನು ಮದುವೆ ಮಾಡ್ಬಿಡ್ತಿ. ಇವತ್ತು ನಾಳೆಗೆ ಸಂಸಾರ ಮಾಡ್ಸಕ್ಕಾಗದ. ಸುಮ್ಮನಿರು ನೀನು. ಅವೆಲ್ಲ ಮನ್ಸಿನ ತೆಗ್ದಾಕ್ಬಿಟ್ಟು ತಲೆಗೆ ಎಡ್ಸ್ಕೋಬೇಡ. ಸುಮ್ಕಿರು, ಗೋವಿಂದನ್ಗೆ ಹೇಳಕ್ಕಾಯ್ತದೆ. ನಮಗೂ ಆಸೆ ಇತ್ತು ಕಣವ, ಏನು ಮಾಡಂಗಿದ್ದದು, ಏನು ಮಾಡಂಗಿದ್ದದು ಹೇಳು. ಈಗ ಹುಡುಗ ಹುಡುಗಿನೇ ಒಪ್ಪನಿಗ ಅಂದರೆ ಏನು ಬಲವಂತದಿಂದ ಮದುವೆ ಮಾಡಿಸ್ಬಿಟ್ಟು ಅದು ಬೇಡ ಕಣವ. ನಾಳೆ ದಿವಸಕ್ಕೂ ಕಣ್ಣು ಬಾಯಿ ಬಿಡ್ಬೇಕಾಯ್ತದೆ. ನಿನಗೆ ಗೊತ್ತಾಯ್ಕಿಲ್ಲ, ಸುಮ್ಮನಿರು. ಅದೇ ಹಾಕ್ಬೇಕು. ಗೌರಿ ಅಕ್ಕ ಅವ್ರ ಮನೆ ಹೆಂಗಾಯ್ತು ಹೆಂಗಾಯ್ತು ನಿಮಗ? ಹಿಂಗೆ ಹೆಣ್ಣು ಗಂಡು ಒಪ್ನಿಲ್ಲ. ಹೆಣ್ಣು ಏನು ಹೆಣ್ಣೇನು ಒಪ್ಕೋತು, ಗಂಡೆ ಒಪ್ನಿಲ್ಲ. ನಾನು ಈಗ ಆಯ್ಕಿಲ್ಲ, ನಾನು ಬೇರೆ ತಾವೆಲ್ಲಾರ ಆಯ್ತೀನಿ ಅಂತು. ಆಮೇಲೆ ಬಲವಂತದಿಂದ ಮನೆಯವರೆಲ್ಲ ಬಲವಂತ ಮಾಡಿ ಮದುವೆ ಮಾಡಿದ್ರು. ಕಾರ್ನಾರೆ ತುಂಬಿಲ್ಲ, ನೇತಕನ್ ಸತ್ತದವನು. ಅವೆಲ್ಲ ಯಾಕೆ ಬೇಕು? ಇವತ್ತಿನ ಕಾಲದಲ್ಲಿ ಮಕ್ಳುಗಳ ಮನಸ್ಸು ಸರಿ ಇಲ್ಲ ಕಣವ, ಭಾಳ ಮೃದು. ಆಗ್ಲಂಗಲ್ಲ, ಹಾಗೇನೋ ಆದ್ರಿಸಿದ್ರೆ ಬೋದ್ರೆ ಆಡಿದ್ರೆ ಒಪ್ಕೊಂಡು ಆಗೋರು, ತಲೆ ತೆಗಿಸ್ಕೊಂಡು ತಾಲಿ ಕಟ್ಟಿಸ್ಕೊಳ್ಳೋರು, ತಾಲಿ ಕಟ್ಟೋರು. ಇವತ್ತು ಅಂತ ನಡ್ತದ. ಅವ್ರ ಇಷ್ಟ. ಯಾರನ್ನಾರು ಹುಡುಗಿ ಯಾರನ್ನಾರು ಇಷ್ಟ ಇಷ್ಟಪಟ್ಟಿದ್ದಾನೆ ಹೆಂಗೆ ಅದೇನು ಕೇಳು.
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಅದೇ ಮಾದೇವನ ಮಗಳನ್ನ ಸಾನ್ವಿ ಬೇಕಾದ್ರೆ ಆಯ್ತೀನಿ, ಸಾನಿನ ಮಣ್ಣಿನಾರು ಬೇಕಾದ್ರೆ ಬೇರೆ ಕಡೆ ಎಲ್ಲಾರು ನೋಡಿ ಆಯ್ತೀನಿ, ಚಿನ್ನು ಬೇಡ ಅಂತಾಳೆ ಅಂತಾನೆ.
ನನ್ನ ಮಗಳು ಮದುವೆ ಆಗಕ್ಕೆ ನಿಜವಾಗ್ಲೂ ಅದೃಷ್ಟ ಮಾಡಾನೆ. ಆ ನನ್ನ ಮಗನಿಗೆ ಅದೃಷ್ಟ ಇಲ್ಲ ಕಂದ್ಬಿಡು. ನಿಜವಾಗ್ಲೂ ಮಗ ಭಾಳ ತೂಕವಾಗದೆ ಕಣ್ ಮಗ ಬೆಣ್ಣು. ಅಯ್ಯೋ, ಏನು ಮಾಡಿಯವ್ವ ಬಿಡತ್ತಾಗೆ. ಅವನ ಆಯ್ಕಿಲ್ಲ ಅಂದಮೇಲೆ ಬಲವಂತ ಮಾಡಕ್ಕೆ ಹೋಗ್ಬೇಡ. ಅದು ಯಾಕೆ ಬೇಕು? ಕೆಟ್ಟತನ ಕಾಲ, ಇವನ್ ಗಳಿಗೆ ಜ್ಞಾನ ಒಂದು ಗಳಿಗೆ ರೆಕ್ಕಿಲ್ಲ. ಇವತ್ತಿನ ಕಾಲದ ಮಕ್ಳಿಗೆ ಬೇಡ ಬಿಡವ. ಎಲ್ಲಾರೇ ಆಗಲಿ, ರಪ್ಪ ನೋಡಿ ಮಾಡ್ತದೆ. ಸುಮ್ಮನಿರು ನೀನು. ಮನೇಲಿ ಮುನ್ಸ್ಕಟ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದು ಮಾಡಬೇಡ ನೀನು.
ಗೋವಿಂದಣ್ಣಂಗೆ ಹೆಂಗೆ ಹೇಳೋದು ಅನ್ನೋದೇ ಆಗಿರೋದು ಈಗ ನನಗೆ ಯತ್ನೆ. ಏನು ಮಾಡೋದು ಗೊತ್ತಿಲ್ಲ ಕತ್ ಹೋಗು.
ಅವನ್ಗೆ ಯಾಕೆ ಹೇಳಕ್ಕೋದಿ ಏನಂತ ಹೇಳಿಯೇ? ನೋಡದ ಬಿಡು, ನಾನೇ ನೆಬೆಸವೇಲಿ ಗಗನನ್ಗೆ ಹೆಣ್ಣು ನೋಡಕ್ಕೆ ಹೋಯ್ತಿದಾರಂತೆ, ಹಂಗೆ ಹಿಂಗೆ ಅಂತ ಏನಾರು ಹೇಳ್ತೀನಿ ನೋಡದ. ಏನಂತ ಬಂದದ ಒಂದು ಬಾಯಲ್ಲಿ ಮಾತು ಕೇಳ್ಕೊಂಡು, ಅಯ್ಯೋ ಆಯ್ಕಿಲ್ಲ ಅಂದಂತೆ ಕಣಪ್ಪ, ಇವಳು ಆಸೆಗಿದ್ಲಂತೆ, ಸೋಬಿತ್ನ ಮಾಡ್ಕೋಬೇಕು ಅಂತವ. ಅವನು ಯಾಕೋ ಕಣೆ ಇಷ್ಟ ಇಲ್ಲ ಅಂತ ಅಂತ ಇದ್ದಾನಂತೆ. ಬುಡ್ಲ ಮಗ ತಾಗೆ ಅಂತ ಅಂದ್ರೆ ಆಯ್ತು ಬಿಡು, ಇನ್ನೇನು ಮಾಡಿಯೇ?
ಅಣ್ಣ ಏನು ಬೇಜಾರು ಮಾಡ್ಕೊಂಡನೋ ಏನೋ ಅಂತ ಅಷ್ಟೇ, ಇನ್ನೇನು ಇಲ್ಲ.
ಸರಿ ಸರಿ ಬಿಡವ, ಆಯ್ತು. ನೀನು ಯಾತಕ್ಕೂ ತಲೆಗೆಡ್ಸ್ಕೊಬೇಡ, ನಾನು ಮಾತಾಡ್ತೀನಿ. ಬೇಜಾರು ಮಾಡ್ಕೊಂಡ್ರೆ ಒಂದಿವ್ಸ ಮಾಡ್ಕೊತಾನೆ ಅವ್ನು. ಬೇಜಾರು ಮಾಡ್ಕೊತಾನೆ ಅಂದ್ಬಿಟ್ಟು ಇನ್ನು ಬಲವಂತದಿಂದ ಮದುವೆ ಮಾಡೋಕ್ಕಾಯ್ಕಿಲ್ಲ. ಅವೆಲ್ಲ ಆಗ್ನಾರ್ದ ಕೆಲಸ ಮಗ, ತಲೆಗೆಡ್ಸ್ಕೊಬೇಡ. ಹೋಗು, ಯತ್ನೆ ತೆಗ್ದಾಕ್ಬಿಟ್ಟು ಮನ್ಸಿಂದವ ಹೋಗು, ಊಟ ಗೀಟ ಮಾಡೋಕೆ ಹೋಗಿ. ಅದನ್ನ ಯಾಕೆ ಯತ್ನೆ ಮಾಡಿ?
ಊಟವ?
ಹ್ಞೂ, ಮಾಡ್ದೋ ಕಣವ. ಎಷ್ಟೊತ್ತೆ ಕರ್ಕೊಂಡೋಗಿ ಬಂದಿದ್ದ ನಿಮ್ಮ ಮಾವ.
ಅದಕ್ಕೆ ಮಟನ್ ತಂದಿತ್ತು, ಮಟನು ಚಿಕನು ತಂದಿತ್ತು. ಅವರು ಊಟ ಮಾಡ್ಕೊಂಡು ಈಗ ತಾನೇ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಹಸ್ಬಿಟ್ಟು ಈಗ ಬಂದೆ.
ಮತ್ತೆ ಕಳ್ಸಕ್ಕಿಲ್ಲ ಅಂತಿದೆ?
ಬಂದು ಚಾಚ್ಕೊಂಡು ಕೂತ್ಕೊಂಡಲ್ಲವ, ಕಳಿಸ್ಬೇಕು, ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಕಳಿಸ್ಕೊಡಿ ಅನ್ಕೊಂಡು. ಇನ್ನೇನು ಮಾಡಿ, ಅವ್ನು ಕೂಡ ಆಟ ಮಾಡ್ಕೊಂಡು ಕೂತ್ಕೊಳಕ್ಕದ? ಅಯ್ಯೋ, ಅತ್ತೆನೂ ಇರಕ್ಕಿಲ್ಲ ಇರಕ್ಕಿಲ್ಲ, ಹೋಯ್ತೀನಿ ಹೋಯ್ತೀನಿ ಅಂತಿದ್ಲು ನೆನ್ನೆ ಮೊನ್ನೆನೇ. ಎಷ್ಟು ದಿವಸ ಅನ್ನೋದಕ್ಕೆ ಹೋಯ್ತೀನಿ ಕನ್ನೋದಕ್ಕೆ ಅಲ್ಲಿ ಮನೆ ಏನೋ ಮಟೇನೋ ಅಂತವ. ನಾನು ಬರ್ಲಿ ಸುಮ್ಕಿರು, ಬಂದ್ಮೇಲೆ ಬೇಕಾದ್ರೆ ಹೋಗುವೆ, ಮೇಲ್ ಬಿದ್ದು ಹೋದ್ರೆ ಆಮೇಲೆ ಇನ್ನೂ ಜಾಸ್ತಿ ಹೆಚ್ಕತ್ತಾನ ಅವನು ಅಂದ್ಬಿಟ್ಟು ನಾನು ಇರ್ಸ್ಕೊಂಡಿದ್ನಲ್ಲ. ಬಂದ ಮಾದೇವ ಗೋವಿಂದ ಎಲ್ಲ ಕೂತ್ಕೊಂಡು ಬುದ್ಧಿ ಹೇಳಿ ಹೋದ್ರು. ಹಿಂಗೆಲ್ಲ ಆಡ್ಬೇಡಕನ್ ಮಾವ, ಚೆನ್ನಾಗಿರ್ ಮಾವ, ಅತ್ತೆ ಚೆನ್ನಾಗಿ ನೋಡ್ಕೊ ಅಂತವ. ಎಲ್ಲಾನು ಹೇಳಿ ಕೇಳಿ ಎಲ್ಲ ಇದು ಮಾಡಿ ಆಮೇಲೆ ಕಳಿಸ್ತಕನವ.
ಅಯ್ಯ, ಮಾವನ್ಗೆ ರೋಗ ಹಾಕು ನೋಡ್ಕೊಳಕ್ಕೇನು ಒಳ್ಳೆ ಚಂದವಂಗ ಆಡಿದ್ರೆ ಹಂಗ ಆಡೋ ಚಂದವ ಹೇಳು.
ಹೊಲ್ತನ್ ಕೋಣೆ ಬುದ್ಧಿ ಏನು ಮಾಡಿಯೇ, ಇರು ಒಂದೇ ಇಂಥದ್ದವ ಪಾಪ. ಅವಳು ಜವಾಬ್ದಾರಿ ಇಲ್ವ ಅವಳಿಗೆ? ಅವಳ ಮನೆಯವಳು ಮಾತಾ ಅಂತವ, ಅವನೇನೋ ಆಡ್ತಾನೆ ಅಂದರೆ ಅವಳು ಅವನ ಕೂಟ ಆಡ್ಕೊಂಡು ಕುತ್ಕೊಂಡಳ. ಅಯ್ಯೋ, ಅದಕ್ಕೆ ಹೋಯ್ತೀನಿ ಹೋಯ್ತೀನಿ ಅಂತ ಪಾಪ ನೆನ್ನೆ ಮನೆಯಿಂದ ನಾಗಂತಿತ್ತು. ನಾನೇ ಸುಮ್ಮನಿರು ಅನ್ಕೊಂಡು ಇರ್ಸ್ಕೊಂಡೆ ತಗೆ. ಅಯ್ಯೋ, ಊಟ ಮಾಡ್ಕೊಂಡು ತಕೊಂಡು ಸಾರ್ನು ಹೋದ್ಲು. ಸಂಜೆಗೆ ಬೇಕಾದ್ರೆ ಅಕ್ಕಿ ಹಾಕಳ್ವೆ, ತಕೊಂಡು ಹೋಗವ ಅಂದ್ಬಿಟ್ಟು ಕೊಟ್ಟು ಕಳಿಸ್ತು. ಊಟ ಗೀಟ ಮಾಡ್ಕೊಂಡು ಊಟ ನಗ್ನಗಿತ ಕರ್ಕ ಹೋದ. ಮಲಗ್ರು ಬಂದು ನಂಗೆ ಆಡ್ತಾನೆ, ಬಿಟ್ಬಿಟ್ಟು ಇರೋಲ್ಲ, ಕಟ್ಕೊಂಡು ಇರಲ್ಲ, ಆಗ ಆಡ್ತಾನೆ. ಏನು ಮಾಡೋದವ, ಊಟ ಮಾಡಕವ ಯತ್ನೆ ಮಾಡ್ಬಿಡವ ಎಲ್ಲನೂ. ಆದಂಗೆ ಆಯ್ತದೆ, ಭಗವಂತ ಹಣೆಯಲ್ಲಿ ಬರ್ದಂಗೆ ಆಯ್ತದೆ. ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ, ಹೋಗಿ ಊಟ ಮಾಡು.
ಹ್ಞೂ, ಸರಿ ಕಣವ, ಆಯಿತು.
ಮಡ್ಗನವ?
ಅವ್ವ, ಮಡ್ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.